Nithyanandam. ಇವತ್ತು ಟಿ ಪಿ ಎಸ್ ಅಥವಾ ಥಾಟ್ಸ್ ಪರ್ ಸೆಕೆಂಡ್ ಬಗ್ಗೆ ತಿಳ್ಕೊಳ್ಳೋಣ. ಟಿ ಪಿ ಎಸ್ ಅಂತಂದರೆ ಒಂದು ಕ್ಷಣದಲ್ಲಿ ಎಷ್ಟು ಆಲೋಚನೆಗಳು ಬರುತ್ತೆ ಅಂತ ಹೇಳಿ. ಭಗವಾನ್ ಹೇಳ್ತಾರೆ, ಒಬ್ಬ ಮನುಷ್ಯನಿಗೆ ಒಂದು ಕ್ಷಣದಲ್ಲಿ ಸಾವಿರಾರು ಆಲೋಚನೆಗಳು ಬರ್ತಾ ಇರುತ್ತೆ ಅಂತ. ಈ ಅತಿಯಾದ ಆಲೋಚನೆಗಳು ಬರೋದ್ರಿಂದ ಏನಾಗುತ್ತೆ, ನೀವು ಖಿನ್ನತೆಯಲ್ಲಿರ್ತೀರಾ ಮತ್ತು ತುಂಬ ಒತ್ತಡದಲ್ಲಿರ್ತೀರಾ. ನಿಮ್ಮ ಆಲೋಚನೆಗಳ ಮೇಲೆ ನಿಮಗೆ ಹಿಡಿತ ತಗೊಳ್ಳೋದಕ್ಕೆ ಆಗ್ತಾ ಇರೋದಿಲ್ಲ. ಹೀಗಿರೋದ್ರಿಂದ ಏನಾಗುತ್ತೆ, ಜಾಸ್ತಿ ವಸ್ತುವಿನ ಮೇಲೇ ನಿಮ್ಮ ಮೋಹ ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮ್ಮ ಆಲೋಚನಾ ಲಹರಿನ ಕಮ್ಮಿ ಮಾಡ್ಕೊಳ್ಳೋದಕ್ಕೆ ಧ್ಯಾನ ಮಾಡಬೇಕಾಗತ್ತೆ, ಅನ್ಕ್ಲಚಿಂಗ್ ಅನ್ನೋ ಮೆಡಿಟೇಷನ್ ಮಾಡಬೇಕಾಗತ್ತೆ. ಮತ್ತು ಭಗವಾನ್ ಸುಮಾರು ಪುಸ್ತಕಗಳನ್ನ ಬರೆದಿದ್ದಾರೆ, ಸತ್ಸಂಗಗಳಿದೆ ಈ ಒಂದು ಥಾಟ್ಸ್ ಪರ್ ಸೆಕೆಂಡ್ ಬಗ್ಗೆನೇ. ಅದನ್ನು ನೋಡೋದ್ರಿಂದ ಖಂಡಿತ ನೀವು ನಿಮ್ಮ ಅತಿಯಾದ ಆಲೋಚನೆಗಳನ್ನ ಕಮ್ಮಿ ಮಾಡಿಕೊಂಡು ನಿಮ್ಮಲ್ಲಿ ಆನಂದವನ್ನು ನೀವು ಅನುಭವಿಸ್ಬೋದು.